ಎಲ್ಲಾರು ಮಂತ್ರಿ ಎದ್ರದಾಗ್ಬೇಕಂತಾರ ಮೊದಲ ನೀರಾವರಿ. ಯಾಕ ಆರಾಮ್ ಹಾ ಒಂದು ಕೋಟಿ ರೂಪಾಯಿ ಹತ್ತು ಕೋಟಿ ರೂಪಾಯಿ ಮಾಡ್ತಾರೆ ಕಾಸ್ಟ್ ಎಸ್ಕಾಲೇಷನ್. ಅಲ್ಲಿ ಗಿಡ ಇರೋದಿಲ್ಲ, ಕಲ್ಲು ಇರೋದಿಲ್ಲ. ಭಾರಿ ದೊಡ್ಡದಾದಂತ ಗಿಡಗಳನ್ನು ಕಡಿಯಲು ಎಷ್ಟು ಕೋಟಿ. ಕಲ್ಲು ಕೆನಾಲ್ ಮಾಡೋದಕ್ಕೆ ಕೆನ ಬಹಳ ಬಹಳ ಭಾರಿ ಗಾತ್ರದ ಕಲ್ಲುಗಳು ಡೈನಾಮಿಟ್ ಇಟ್ಟರು ಹೊಡಿಲಾರಂತ ಕಲ್ಲು ಇಂಜಿನಿಯರ್ ಬೇಕಾದ್ರೆ ಬರ್ಸ್ತಾರ ಅಷ್ಟು ಚಂದಾಗೆ. ವರ್ಷ ಒಂದು ಕೋಟಿ ಹತ್ತು ಕೋಟಿ ಆಗಿರ್ತದೆ, ನಿಮ್ಗೆ ಗುರ್ತಾಗೋದಿಲ್ಲ. ಅದೇನು ಕಾಸ್ಟ್ ಎಸ್ಕಾಲೇಷನ್ ಕೆಲವು ಸೇರ್ತಾರ, ಹಿಂದಾಡಿ ಸೇರ್ತಾರ. ಟೆಂಡರ್ನಾಗ ಒಂದೊಂದ್ ಕಡೆ ಅಂತೂ ಕೆನಾಲ್ಗಳಂತೂ ಮಾಡ್ಲಾರ್ದೇನೆ ಹೊಡೆದಾರ, ಐದ್ನೂರು ಆರ್ನೂರು ಕೋಟಿ ರೂಪಾಯಿ ಹೊಡೆದಾರ. ಏನ್ ಮನುಷ್ಯತ್ವ ಐತೆ? ರೊಕ್ಕ ಯಾತ್ರ ಮಾಡ್ತಾರೆ ಇವ್ರು. ಇವರೆಲ್ಲಾ ಭ್ರಷ್ಟಾಚಾರ ಮಾಡಿದ್ ನೋಡಿದ್ರೆ ನನ್ನ ಆತ್ಮಸಾಕ್ಷಿ ಹೇಳ್ತೀನಿ, ಹತ್ತು ಆಲಮಟ್ಟಿಯನ್ನು ಯೋಜನೆ ಮಾಡ್ಬೋದಾಗಿತ್ತು. ಬರೇ ಇಂಜಿನಿಯರ್, ಚೀಫ್ ಇಂಜಿನಿಯರ್, ಮಿನಿಸ್ಟರ್ಗಳು ಶ್ರೀಮಂತರಾದ್ರು. ರೈತರನ್ನ ಬರೇ ಇನ್ನಾನು ನಾವು ಹೋರಾಟ ಮಾಡುದು, ಇನ್ನಾನು ಹೋರಾಟ ಮಾಡುದು. ಯಾವ ಪಕ್ಷ ಗೀಕ್ಷ ಇದು ಬಿಟ್ಟು ಬಿಡ್ರಿ, ಪಕ್ಷ ರಾಜಕಾರಣ ಇದಕ್ಕೆ ಸಂಬಂಧ ಇಲ್ಲ. ಮೊದಲು ನಮ್ಮ ದೇಶ, ನಮ್ಮ ರೈತರ ನಾವು ಎಲ್ಲಿವರೆಗೆ ತಿಳ್ಕೋದಿಲ್ಲ, ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೈತರನ್ನ ಎಲ್ಲಾರು ಹೇಳುದು, ನಾ ರೈತನ ಮಗ, ನಾ ಮಣ್ಣಿನ ಮಗ, ನಾ ರೈತರಿಗಾಗಿ ಪ್ರಾಣ ಕೊಡ್ತೀನಿ. ಏನ್ ಪ್ರಾಣ ಯಾವ ಮಗ್ಗ ಬೇಕಾಗಿತ್ತು ಪ್ರಾಣ? ನೀವು ಲೂಟಿ ಮಾಡ್ಲಾರ್ದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ರೆ ಸಾಕು, ನಿಮ್ ಪ್ರಾಣನೇ ಬೇಡ. ಯಾಕಂದ್ರೆ ಬಂಗಾರ ನಮ್ಮ ಎಸ್ ಆರ್ ಪೈಲ್ರ ಮೇಲೆ ಮೇಲೆ ಹೇಳ್ತಾರೆ, ನಾವು ಬಂಗಾರದಿಂದ ತೂಗಿ ಬಂಗಾರದಿಂದ ತೂಗಿ ಅಂತಾರೆ. ತೂಗಿ ಏನ್ ಮಾಡೋದು? ಒಂದ ಯಾರ ಇಂದಿರಾ ಗಾಂಧಿ ಯಾರು ಅವ್ರನ್ನ ಆ ಅವ್ರನ್ನ ಬಂಗಾರದಿಂದ ತೂಗ್ಲಕ್ ಹೋಗಿ ಮತ್ತೆ ಬಂಗಾರ ಉಳಿತತ್ತ. ಅದಕ್ಕೆ ನಿಜಲಿಂಗಪ್ಪನವ್ರು ಒಂದು ತೂಗಿ ಬಿಟ್ಟಿರ್ತಾವ. ನಮ್ಮ ಮಂದಿ ಹಿಂಗ, ನಮ್ಮ ಮಂದಿ ಏನದಲ್ಲ ಮುಕ್ತ ಜನ, ಅವ್ರಂಗ ಚಾಲೂ ಇಲ್ಲ ನಮ್ಮವ್ರು. ಈಗ ನೋಡ್ರಿ, ಏನೈತಿ ನೀರಾವರಿ ಯೋಜನೆ ಏನಾರ ನಡೆದೋಗ್ತೀರ ನಂಗೆ ರಾಜ್ಯದಾಗ? ಕೃಷ್ಣೇ ಮೇಲಾಣೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಂದ್ರು. ಅಂದಿದ್ ಕರೆ ಎಲ್ಲಿ ಆಲ್ಮಟ್ಟಿ ಇದು ಸಾರಿ ಕೂಡಲ ಸಂಗಮದಾಗ ಆಣೆ ಮಾಡಿದ್ರಲ್ಲ. ನಾ ಎಂ ಎಲ್ ಸಿದ್ದ ಪ್ರಶ್ನೆ ಕೇಳಿದೆ. ಅವಾಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ನನಗೆ, ಯತ್ನಾಳ್ರೆ ನಾವು ಹೇಳಿದ್ದು ಇಡೀ ನೀರಾವರಿಗೆ, ಅಂತದ್ ಬ್ಯಾಡ್ರಿ ಪರಮೇಶ್ವರನ, ಇವೆಲ್ಲ ಸುಮ್ಮನೆ ಸುಳ್ಳು ನಾಟಕ ಮಾಡ್ಬೇಡ್ರಿ. ಅವರ ಕಾಂಗ್ರೆಸ್ಸಿಂದ ಏನು ಇದು ಇತ್ತಲ್ಲ ಪ್ರಣಾಳಿಕೆ, ಅದನ್ನ ತೋರಿಸಿದೆ ನಾನು. ನನ್ನ ಬಳಿ ಇರ್ಲಿಲ್ಲ, ಪಾಪ ಹೊರಟೇರ್ ಬಲ್ಲಿ ಇತ್ತು, ಪಟಕನೆ ಹಿಂಗ ಆಸೆ ಹಿಂಗ್ ಕೊಟ್ಟು ಕಳಿಸಿದ್ರು. ಹೇಳಿದೆ ಪರಮೇಶ್ವರರ, ಕೃಷ್ಣೆ ಮೇಲೆ ಕೃಷ್ಣ ಕೈ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರೆ ನೀವು ಇದು ಸುಳ್ಳು ಯಾಕೆ ಹೇಳ್ತೀರಿ? ನಾವು ಯಡಿಯೂರಪ್ಪನವ್ರಿಗೆ ಅದೇ ಹೇಳಿದ್ವಿ. ಚಡುಲ ಕೆಟ್ಟ ಮಂದಿ ಬಿಜಾಪುರ್ನಾಗ ನಾವು ನಡ ಎರಡು ಸಾವಿರದ ಇಪ್ಪತ್ತ್ ಮೂರ ನಮ್ಮ ಮಂದಿ ಮೊದ್ಲೇ ಹೇಳಿದ್ದೆ, ಆರು ತಿಂಗಳ ಮೊದ್ಲೇ ನನ್ನ ಕೆಡವಲಾಕ ಇಂತಿಂತ ರೊಕ್ಕ ಕಳಿಸ್ತಾರ.